Hi, hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೆ ಹೆಣ್ಣು ಮಕ್ಕಳು ಇಲ್ಲ ಮಹಿಳೆಯರಲ್ಲಿ ಕಾಡುವಂಥ ಮುಟ್ಟಿನ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ, ಅಂದರೆ ಮುಟ್ಟಲ್ಲಿ ಆಗುವಂಥ 7 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಆಗುವಂಥ ಮುಟ್ಟಿನ ಸಮಸ್ಯೆ, ಇಂತಹನ್ನು ಪರಿಹಾರ ಕಂಡುಕೊಳ್ಳುವುದು. ಹಾಗೆ ಮತ್ತೆ 40 ವರ್ಷ 45 ವರ್ಷ ನಂತರ ಆಗುವಂಥ ಮುಟ್ಟಿನ ಸಮಸ್ಯೆ, ಇಂಥದಕ್ಕೆಲ್ಲ angai yelli aarogya ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ಮತ್ತು ಆಕ್ಯುಪ್ರೆಷರ್ ತಜ್ಞರಾದಂತಹ ಜನಾರ್ದನ್ ಸರ್ ಮಂಗಳೂರಿನವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಅವರ ಮುಖಾಂತರ ನಾವು ಈ ಸಮಸ್ಯೆಗೊಂದು ಪರಿಹಾರ ಇಲ್ಲ ಒಂದು ಹತೋಟಿಯಲ್ಲಿ ಇಂಥ ಸಮಸ್ಯೆಯನ್ನು ಇಡ್ಬೋದು ಅಂತ ಅವರು ಹೇಳ್ತಾರೆ. ಹಾಗೆ ಅವರನ್ನು ನಾವು ಭೇಟಿಯಾಗುವ ಹಾಗೆ ನೀವು ಕೂಡ ಬನ್ನಿ, ಹೋಗೋಣ. ನಮಸ್ತೆ ಸರ್.
ನನ್ನ ಹೆಸರು ಜನಾರ್ದನ ಅಂತ. ನಾನು ಒಂದು 20 ವರ್ಷ ಭಾರತೀಯ ವಾಯುಸೇನೆಯಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತ ಜೀವನದಲ್ಲಿದ್ದೇನೆ. ಈಗ ಬಿಟ್ಟು ಕೂಡ ಒಂದು 23 ವರ್ಷ ಕಳೆಯಿತು. ನನ್ನ ಮೂಲತಃ ಗುತ್ತಿಗಾರು ಸುಳ್ಯ ಅಂತ ಹೇಳುವ ಗುತ್ತಿಗಾರಿನ ನಿವಾಸಿ. ಸದ್ಯಕ್ಕೆ ನಾನು ಮಂಗಳೂರಿನಲ್ಲಿ ವಾಸ್ತವ್ಯ ಇದ್ದೇನೆ. ಕಂಕನಾಡಿ ಮಹಾಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಮನೆ ಮಾಡಿಕೊಂಡು ಹೆಂಡತಿ ಮತ್ತು 2 ಹೆಣ್ಣು ಮಕ್ಕಳ ಜೊತೆಯಲ್ಲಿ ಅಲ್ಲಿ ವಾಸ್ತವ್ಯ. ನಾನು ಈಗ ಒಂದು 15 ವರ್ಷದಿಂದ angai yelli aarogya ಅಂತ ಹೇಳುವಂತಹ ಒಂದು ಚಿಕಿತ್ಸಾ ಪದ್ಧತಿಯನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಇದರಿಂದ ಎಲ್ಲ ಕಾಯಿಲೆಗಳನ್ನು ಯಾವುದೇ ಔಷಧಿಯ ಉಪಯೋಗ ಇಲ್ಲದೆ ಶರೀರದಲ್ಲಿ ಬರುವಂತಹ ಎಲ್ಲ ಕಾಯಿಲೆಗಳನ್ನು ನಾವು ಗುಣಪಡಿಸಿಕೊಳ್ಳುತ್ತೇವೆ. ಇದು ಒಂದು ಪುರಾತನ ಋಷಿಮುನಿ ಪದ್ಧತಿ, ಆಯುರ್ವೇದದ ಒಂದು ಅದ್ಭುತವಾದಂತಹ ಭಾಗ. ಮನುಷ್ಯ ಶರೀರದಲ್ಲಿ ಬರುವ ಎಲ್ಲಾ ಕಾಯಿಲೆಗಳನ್ನು ಔಷಧಿಯ ಉಪಯೋಗ ಇಲ್ಲದೆ ಕೇವಲ ಒತ್ತು ಚಿಕಿತ್ಸೆ ಅಂತ ಹೇಳ್ತೇವೆ. ಇದಕ್ಕೆ ಆಕ್ಯುಪ್ರೆಷರ್, ಇಂಗ್ಲಿಷಲ್ಲಿ ಆಕ್ಯುಪ್ರೆಷರ್, ಕನ್ನಡದಲ್ಲಿ ನಾವು ಒತ್ತು ಚಿಕಿತ್ಸೆ ಅಂತ ಹೇಳ್ತೇವೆ. ಅಥವಾ ನಿಮ್ಮ kaigalaalli aarogya ಅಂತ ಹೇಳುವಂತ ಒಂದು ಪುಸ್ತಕ ಕೂಡ ಸಿಗ್ತದೆ, ಅದರಲ್ಲಿ ಕೂಡ ನಾವು ಇದನ್ನೆಲ್ಲ ತಿಳ್ಕೊಳ್ಬಹುದು. ಒತ್ತು ಚಿಕಿತ್ಸೆ ಅಂದ್ರೆ ನಮ್ಮ ಶರೀರದಲ್ಲಿರುವ ಎಲ್ಲಾ ಅಂಗಾಂಗಗಳ ಒಂದೊಂದು ಬಿಂದುಗಳು ನಮ್ಮ 2 ಅಂಗೈಗಳಲ್ಲಿ ಮತ್ತು 2 ಪಾದಗಳಲ್ಲಿ ಇವೆ. ಅದು ನಮಗೆ ಗೊತ್ತಾಗುವುದಿಲ್ಲ ಹೇಗೆ ಅಂತ ಹೇಳಿ. ಏನಾದರೂ ಒಂದು ಸಮಸ್ಯೆ ನಮ್ಮ ಶರೀರದಲ್ಲಿ ಬಂದಾಗ ಆ ಅಂಗದಲ್ಲಿ ಅದಕ್ಕೊಂದು ಕರೆಸ್ಪಾಂಡಿಂಗ್ ಪಾಯಿಂಟ್ ಅಂತ ಹೇಳ್ತೇವೆ. ಆ ಪಾಯಿಂಟಿನಲ್ಲಿ ನೋವಿರ್ತದೆ. ಅದು ನೋವು ಹಾಗೆ ಬರುವುದಿಲ್ಲ, ನಮಗೆ ಗೊತ್ತೇ ಇಲ್ಲ. ಅಲ್ಲಿ ನಾವು ಇನ್ನೊಂದು ಕೈಯ ಹೆಬ್ಬೆರಳಿನಿಂದ ಒತ್ತಿದ್ರೆ ಮಾತ್ರ ನಮಗೆ ನೋವು ಸಿಗುವಂಥದ್ದು. ಆ ನೋವು ಸಿಕ್ಕಿದ್ರೆ ನನ್ನ ಶರೀರದ ಒಳಗೆ ಒಂದು ತೊಂದರೆ ಇದೆ ಅಂತ ಹೇಳಿ ತಿಳ್ಕೊಳ್ತೇವೆ. ಅಲ್ಲದಿದ್ರೆ ಅಂಗೈಯಲ್ಲಿ ಎಲ್ಲಿ ನೋವಿರುವುದಿಲ್ಲ, ಸಾಧಾರಣವಾಗಿ ನಮಗೆ ಬರುವುದಿಲ್ಲ. ಅದಕ್ಕೆ ನಾವು ಒತ್ತು ಚಿಕಿತ್ಸೆ ಅಂದ್ರೆ ಹೆಬ್ಬೆರಳನ್ನು ಹೀಗೆ ಮಡಚಿಕೊಳ್ತೇವೆ, ಸ್ವಲ್ಪ ಮಡಚಿಕೊಂಡು ಒತ್ತಡ ಕೊಡ್ತೇವೆ. ಹೀಗೆ ಒತ್ತಡ ಕೊಡುವಾಗ ಎಲ್ಲಾದರೂ ನೋವಿದೆಯೋ ಅಂತ ನೋಡಿಕೊಳ್ಳುವಂಥದ್ದು. ಇಡೀ ಅಂಗೈಯನ್ನು ಒತ್ತಿಕೊಳ್ತೇವೆ. ಅಂಗೈ ಎಲ್ಲಿ ತನಕ ಒತ್ತಬೇಕು? ಪೂರ್ತಿ ಅಂಗೈ. ಆಮೇಲೆ ಇಲ್ಲಿ 4 ಬೆರಳು ಅಳತೆ ಮಾಡಿಕೊಳ್ತೇವೆ. ಈ 4 ಬೆರಳು ಅಳತೆಯ ಈ ಭಾಗವನ್ನು ನಾವು ಒತ್ತಿಕೊಳ್ತೇವೆ. ಈ ಎದುರಿನ ಭಾಗದ್ದೆಲ್ಲ ನಮ್ಮ ಶರೀರದ ಮುಂದಿನ ಭಾಗದ ಬಿಂದುಗಳಾಗಿರ್ತವೆ. ಹಾಗೆಯೇ ಬೆನ್ನಿನ ಭಾಗದ್ದೆಲ್ಲವೂ ಹಿಂಬದಿಯಲ್ಲಿ ಮುಂಗೈಯಲ್ಲಿರ್ತದೆ. ಇನ್ನು ನರದ ದೋಷಗಳಿರ್ತವೆ. ನರದ ಎಲ್ಲಾ ಬಿಂದುಗಳು ಈ ಬೆರಳುಗಳ ಮಧ್ಯದ ಜಲಪಾತಗಳಾಗಿರುತ್ತವೆ. ಈ ಪ್ಯಾರಲೈಸ್ ಆಗುವುದಿರ್ಬೋದು, ಇರುವೆ ಬಂದಾಗೆ ಆಗುವುದು, ಸೆಳೆತ ಬರುವುದು, ಸ್ಟ್ರೋಕ್ ಆಗುವಂಥದ್ದು, ಎಲ್ಲದಕ್ಕೆ ಪರಿಹಾರ ಇಲ್ಲೇ ಈ ಬಿಂದುಗಳಲ್ಲಿ ಇದೆ. ಇದು 2 ಈ 4 ಬೆರಳುಗಳ ಮಧ್ಯೆ 3 ಬಿಂದುಗಳು, ಅದನ್ನು ಒತ್ತಿಕೊಳ್ಳುತ್ತೇವೆ. ಇಲ್ಲಿ ಒತ್ತಿ ನೋಡಿ ನೋವಿದೆ ಅಂತ ನೋಡಿಕೊಳ್ಳುವಂಥದ್ದು. ನೋವಿಲ್ಲದಿದ್ದರೆ ಅಲ್ಲಿ ಯಾವ ಬ್ಲಾಕ್ಗಳಿರುವುದಿಲ್ಲ ಅಥವಾ ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ. ಇನ್ನೊಂದು ಭುಜದಲ್ಲಿ ಸ್ಪಾಂಡಿಲಿಟೀಸ್, ಕುತ್ತಿಗೆ ನೋವಿಲ್ಲ, ಹೆಬ್ಬೆರಳಿನ ಬುಡದಲ್ಲಿ ಹೀಗೆ ಉದ್ದಕ್ಕೆ ಹೆಬ್ಬೆರಳಿನ ಬೋನ್ ಬಂದು ತೋರು ಬೆರಳಿಗೆ ಜಾಯಿನ್ ಆಗ್ತದೆ. ವಿ ಶೇಪಿನ ಎಲುಬುಂಟಿಲ್ಲಿ ಈ ಹೆಬ್ಬೆರಳಿನ ಸೈಡಿನ ಬೋನಲ್ಲಿ ಒಳಗಡೆ ನೋವಿರ್ತದೆ. ಅದು ಕುತ್ತಿಗೆಯ ಮೇಲ್ಭಾಗ ಎಲ್ಲವೂ ಭುಜದಿಂದ ಹಿಡಿದು ಕುತ್ತಿಗೆಯ ಹಿಂಭಾಗ ಪೂರ್ತಿ ಅರ್ಧ ಮೂಗು, ಅರ್ಧ ಬಾಯಿ, ಒಂದು ಕಣ್ಣು, ಹಣೆಯ ತನಕ ಬರುವ ಎಲ್ಲಾ ನೋವುಗಳಿಗೆ ಪರಿಹಾರ ಇದರಲ್ಲಿರ್ತದೆ. ಸೊ ಇದು ಒಟ್ಟು 4 ಬಿಂದುಗಳು ನಮಗೆ ಪ್ಯಾರಲೈಸ್ ಆಗದಾಗಿ ಇಂಥದ್ದು ನರದ ಸಮಸ್ಯೆಗಳನ್ನೆಲ್ಲ ನಾವು ಪರಿಹಾರ ಮಾಡಿಕೊಳ್ತೇವೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದೆ. ಈ ಎಡಕೈಯಲ್ಲಿ ಈಗ ನಮ್ಮ ಎಡಕೈಯಲ್ಲಿ ಒತ್ತಿಕೊಂಡೆ ಹಾಗೆ ಬಲಕೈಯನ್ನು ಕೂಡ ಒತ್ತಿಕೊಳ್ತೇವೆ. ಯಾಕೆಂತ ಹೇಳಿದ್ರೆ ನನ್ನ ಶರೀರದ ಬಲಭಾಗದಲ್ಲಿರುವ ಎಲ್ಲಾ ಅಂಗಾಂಗಗಳ ಬಿಂದುಗಳು ಬಲಕೈಯಲ್ಲಿವೆ, ಎಡಭಾಗದಲ್ಲಿರುವುದಿಲ್ಲ ಎಡಕೈಯಲ್ಲಿ. ಹಾಗೆಯೇ ಬಲಪಾದದಲ್ಲಿಯೂ ಇದೆ. ಪಾದದ ಅಡಿಭಾಗದಲ್ಲಿ ಅಂಗೈಯಲ್ಲಿರುವ ಎಲ್ಲಾ ಬಿಂದುಗಳು ಪಾದದ ಅಡಿಭಾಗದಲ್ಲಿ ಕೂಡ ಇವೆ. ಬಲಭಾಗದಲ್ಲಿ ಬಲಪಾದದಲ್ಲಿ ಬಲಭಾಗದ ಬಿಂದುಗಳು, ಹಾಗೆ ಎಡಭಾಗದಲ್ಲಿ ಎಡ ಭಾಗದ ಬಿಂದುಗಳು ಇರ್ತವೆ. ಎಲ್ಲಿ ಒತ್ತಿದ್ರು ನಿಮಗೆ ನೋವಿಲ್ಲ ಅಂತ ಹೇಳಿದ್ರೆ ಅದು 100ಕ್ಕೆ 100% ನಾವು ಆರೋಗ್ಯಪೂರ್ಣರಾಗಿದ್ದೇವೆ ಅಂತ ಹೇಳಿ ತಿಳ್ಕೊಳ್ತೇವೆ. ಈಗ ನಾವು ಒಂದೊಂದೇ ವಿಚಾರ ತೆಗೆಯುವ. ಉದಾಹರಣೆಗೆ ಇದು ಸ್ತ್ರೀಯರ ಸಮಸ್ಯೆಗಳು ತುಂಬಾ ಇರುವಂತದ್ದು. ಈಗ ಸ್ತ್ರೀಯರ ಸಮಸ್ಯೆಗಳು, ಸ್ತ್ರೀಯರಿಗೆ ಮುಟ್ಟಿನ ದೋಷಗಳು ಅಂತ ಹೇಳ್ತೇವೆ, ಋತುಚಕ್ರದ ಸಮಸ್ಯೆಗಳು. ಅದು ಏನು ಅಂತ ಹೇಳಿದ್ರೆ, ಒಂದನೇದ್ದು ಪ್ರೊಫ್ಯೂಸ್ ಬ್ಲೀಡಿಂಗ್, ಅಧಿಕ ರಕ್ತಸ್ರಾವ ಆಗುವುದಿರಬಹುದು. ಇನ್ನು ನೋವಿನಿಂದ ಕೂಡಿದಂತಹ ಋತುಚಕ್ರ, ಪೇನ್ಫುಲ್ ಮೆನ್ಸಸ್ ಅಂತ ಹೇಳುತ್ತೇವೆ. ಇನ್ನು ಇರ್ರೆಗ್ಯುಲರ್ ಮೆನ್ಸಸ್, ಸಮಯಕ್ಕೆ ಸರಿಯಾಗಿ ಆಗದೇ ಇರುವಂತದ್ದು. ಇನ್ನು ಮಕ್ಕಳಾಗದೇ ಇರುವಂತದ್ದು, ಮದುವೆ ಆದ ಮೇಲೆ ಮಕ್ಕಳಾಗದೇ ಇರುವಂತದ್ದು, ಮುಟ್ಟು ನಿಂತಾದ ಮೇಲೆ ಆಗುವಂತಹ ದೋಷಗಳು, ಮೆನೋಪಾಸ್ ಅಂತೆಲ್ಲ ಹೇಳ್ತೇವೆ. ಎಲ್ಲವನ್ನು, ಇನ್ನು ಗೆಡ್ಡೆಗಳಿರ್ಬೋದು, ಸಿಸ್ಟ್ಗಳಿರ್ಬೋದು, ಎಲ್ಲದಕ್ಕೆ ನೋಡಿ ಎಷ್ಟು ಸರಳವಾದ ಚಿಕಿತ್ಸೆ ಅಂದ್ರೆ, ನಾವು ಇಲ್ಲಿ ನಮ್ಮ ಕೈಯ ಕಿರುಬೆರಳಿನ ಬದಿಗೆ ರಿಸ್ಟಿನಲ್ಲಿ 1 ಇಂಚಿನಷ್ಟು ಜಾಗವನ್ನು ತಗೊಂಡ್ರೆ ಇಲ್ಲಿ ಮೇಲೆ ಒಂದು ಗುಂಡಿಯಾಗಿ ಸಿಗ್ತದೆ. ಅದು ಗರ್ಭ, ಇದು ಅಂಡಾಶಯವಾಗಿರ್ತದೆ. ಸ್ವಲ್ಪ ಕೆಳಗೆ ಎತ್ತರದ ಭಾಗ ಇದೆ, ಇದು ಗರ್ಭಕೋಶವಾಗಿರುತ್ತದೆ. ಸೊ ಈ ಎರಡು ಬಿಂದುಗಳಲ್ಲಿ ಅವರಿಗೆ ಸಹಿಸಲಾರದಷ್ಟು ನೋವಿರುತ್ತದೆ. ಇದನ್ನು ನಾವು ಒತ್ತಿ ನೋಡಿಕೊಳ್ತೇವೆ. ಈ ತರ ಹೆಬ್ಬೆರಳಿನಿಂದ ಒತ್ತಿ ನೋಡಿಕೊಳ್ತೇವೆ ನೋವಿದೆ ಅಂತೇಳಿ, ಅಲ್ಲಿ ನೋವಿರುತ್ತದೆ. ಈ ಎರಡು ಬಿಂದುಗಳು. ಹಾಗೆಯೇ ಈ ಹೆಬ್ಬೆರಳಿನ ಬದಿಗೆ ಇಲ್ಲಿ 3 ಬಿಂದುಗಳಿರ್ತವೆ. ಅಂದ್ರೆ ಇಲ್ಲಿ 1 ಇಂಚಿನಷ್ಟು, ಇಲ್ಲಿ 1.5 ಇಂಚಿನಷ್ಟು ಜಾಗವನ್ನು ತಗೊಂಡು ಒತ್ತಿ ನೋಡ್ತೇವೆ. ಒತ್ತಿ ನಾವು ಪೆನ್ನು ಪೆನ್ಸಿಲುಗಳಲ್ಲಿ ಈ ತರ ಒತ್ತಿಕೊಳ್ಬಹುದು. ಅಥವಾ ನಮ್ಮಲ್ಲಿ ಒಂದು ರೋಲರ್ ಅಂತ ಎಲ್ಲ ಬರ್ತದೆ ನೋಡಿ, ಈ ರೋಲರ್ ಅಲ್ಲಿ ಹೀಗೆ ಹಿಡ್ಕೊಂಡು ಹೀಗೆ ಒತ್ತಿದಾಗ ಇಲ್ಲಿ ನೋವುಗಳು ಸಿಗ್ತವೆ. ಹಾಗೆಯೇ ಮೇಲಿನ ಬಿಂದುವನ್ನು ಕೂಡ ನಾವು ಈ ತರ ಒತ್ತಿ ಇದಕ್ಕೆ ನೋವು ಸಿಕ್ಕಿದ್ರೆ ಆಯ್ತು, ಇಲ್ಲಿ ಟ್ರೀಟ್ಮೆಂಟ್ 1 ನಿಮಿಷದಷ್ಟು ಕಾಲ ಹೀಗೆ ರೋಲ್ ಮಾಡಿಕೊಳ್ತೇವೆ. ಇದನ್ನು ನಾವು ಕೈಯಲ್ಲಿ ಪೆನ್ಸಿಲ್ ಅಲ್ಲಿ ಕೂಡ ನಾವು ಹತ್ತಿಯಾರಿಗೆ ಹುಡುಕುದು ಬೇಡ, ಒಂದು ಪೆನ್ಸಿಲ್ ಈ ಪೆನ್ನ ಎರಡೂ ಬದಿಗಳನ್ನು ಒತ್ತುಕೊಳ್ಬೇಕಾಗ್ತದೆ. ಈ ನೋವುಗಳು ಹೋದ ಹಾಗಿನಿಂದ ನಮಗೆ ಈ ದೋಷಗಳು, ಮುಟ್ಟಿನಿಂದ ಬರುವಂತಹ ಯಾವುದೇ ದೋಷಗಳು ಮರುಕಳಿಸುವುದಿಲ್ಲ. ನೋಡಿ, ಒಂದು ಪೆನ್ನು ತಗೊಳ್ಬಹುದು. ಹೀಗೆ ಈ 1 ಇಂಚು ಮಾತ್ರ ಇಷ್ಟು ಜಾಗವನ್ನು ಚಂದ ಮಾಡಿ ಹೀಗೆ ನೋಡಿ, ಈ ಭಾಗವನ್ನು, ಈ ಕಿರುಬೆರಳಿನ ಬದಿಗಿರುವಂತಹ ಗರ್ಭಕೋಶ ಮತ್ತು ಅಂಡಾಶಯ ಹೇಳಿದೆ, ಅದನ್ನು ನಾವು ನೇರವಾಗಿ ಹಿಡಿದುಕೊಂಡು ಹೀಗೆ ರೋಲ್ ಮಾಡ್ತೇವೆ. ಹಾಗೆ ಮೇಲೆ ಒಂದು ಸ್ವಲ್ಪ ಓರೆ ಮಾಡಿ ಅರ್ಧಕ್ಕೆ 60 ಡಿಗ್ರಿ ಅಂತ ಹೇಳ್ತೇವೆ, ಇದು 90 ಡಿಗ್ರಿ, ಈ ಕಡೆ 120 ಡಿಗ್ರಿ, ಈ ತರ ಮಾಡಿಕೊಂಡು ಒತ್ತಡ ಕೊಡುವುದರಿಂದ ತಡಿಲಿಕ್ಕಾಗದಷ್ಟು ನೋವಿರ್ತದೆ. ಅದನ್ನು ತಡ್ಕೊಂಡು ನಾವು ಒತ್ತಡ ಕೊಡ್ತೇವೆ ಈ ಭಾಗದಲ್ಲಿ. ಇದು 2 ದಿನ ಇದೇ ತರ ನೋವಿರ್ತದೆ. ಮೂರನೇ ದಿನ ನೋಡುವಾಗ ಸ್ವಲ್ಪ ಕಡಿಮೆ, ನಾಲ್ಕನೇ ದಿನ ಇನ್ನೂ ಕಡಿಮೆ, 5 6 7 8 ಈ ನೋವುಗಳು ಕಡಿಮೆ ಆಗ್ತಾ ಹೋದ ಹಾಗೆ ನಮ್ಮ ಗರ್ಭಕೋಶದಲ್ಲಿರುವ ಎಲ್ಲಾ ದೋಷಗಳು ದೂರ ಆಗ್ತವೆ. ಇದು ಅದಕ್ಕೆ ಸಂಬಂಧಪಟ್ಟ ಭಾಗಗಳು ಇಲ್ಲಿವೆ. ಒಂದು 3 ಬಿಂದು ಹೇಳ್ತೇವೆ, 1 2 3, 1.5 ಇಂಚಿನಷ್ಟು. ಅದನ್ನು ಕೂಡ ಈ ತರ ಒತ್ತಿಕೊಳ್ತೇವೆ. ಇದನ್ನು ನಾವು ಈ ಕಡೆ ಆ ಕಡೆ ಈ ಕಡೆ ಮಾಡಬೇಕಾಗಿಲ್ಲ, ಇಲ್ಲಿ ಸೈಡಲ್ಲೇ ಸಿಕ್ಕಿ ಬಿಡ್ತೇವೆ. ಸೊ ಇದನ್ನು 90 ಡಿಗ್ರಿ 60 ಡಿಗ್ರಿ ಎಲ್ಲ ಬೇಡ, ಒಂದು 60 ಡಿಗ್ರಿ ರೇಂಜ್ ಅಲ್ಲಿ ಒಮ್ಮೆ ಒತ್ತಿದ್ರೆ ಆ ನೋವುಗಳು ಸಿಗ್ತವೆ. ಸೊ ಈ ರೀತಿಯಲ್ಲಿ ಎರಡು ಕೈಗಳನ್ನು ಒತ್ತಿಕೊಳ್ತೇವೆ. ಕೈಗಳಲ್ಲಿ ಒತ್ತಿಕೊಂಡು ನಮ್ಮ ಮುಟ್ಟಿನ ಎಲ್ಲಾ ದೋಷಗಳನ್ನು ನಾವು ದೂರ ಮಾಡಿಕೊಳ್ತೇವೆ. ಇನ್ನು ಇಂಥದ್ದು ರೋಲರ್ ಬರ್ತದೆ. ಈ ರೋಲರ್ ಅನ್ನು ಎರಡು ಚಕ್ರಗಳನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಈ ತರ ಕೂಡ ಮಾಡಿ, ಇದು ಸುಲಭ ವಿಧಾನಗಳು. 4 ಬಿಂದುಗಳನ್ನು ಜೊತೆಯಲ್ಲಿ ಹೀಗೆ ರೋಲ್ ಮಾಡ್ತೇನೆ 1 ನಿಮಿಷದಷ್ಟು ಕಾಲ. ತುಂಬಾ ಇಲ್ಲಿವರೆಗೆ ರೋಲ್ ಮಾಡ್ಲಿಕ್ಕಿಲ್ಲ, ಕೇವಲ ಈ 1 ಇಂಚಿನಷ್ಟು ಭಾಗ, ಈ ಮುಳ್ಳು ಮುಳ್ಳು ಇದ್ದಂತಹ ಭಾಗಗಳು ತಾಗುವುದರಿಂದ ಕೂಡ ಈ ನೋವನ್ನು ನಾವು ತೆಕ್ಕೊಳ್ತೇವೆ. ಆಮೇಲೆ ಮೇಲಿನ ಭಾಗಕ್ಕೆ ಈ ತರ 1 ನಿಮಿಷ ಒತ್ತುವಂಥದ್ದು. ಈ ಕ್ರಿಯೆಯನ್ನು ಒಂದೊಂದು ನಿಮಿಷ ಮಾಡ್ತೇವೆ. 1 ನಿಮಿಷ ದಿನದಲ್ಲಿ 3 ಸಲ, ಅದು ಊಟಕ್ಕೆ ಮೊದಲು ಮಾಡುವುದರಿಂದ 2 ದಿನ ಈ ನೋವುಗಳು ಹಾಗೆಯೇ ಇರ್ತವೆ. ಮೂರನೇ ದಿನ ಸ್ವಲ್ಪ ನೋವು ಕಡಿಮೆ ಇರ್ತದೆ. 4 5 6 7 8 9 10 ಈ ನೋವುಗಳು ಇರುವುದಿಲ್ಲ. ಅಲ್ಲಿ ತನಕ ನಾವು ಪೂರ್ತಿ ಒತ್ತುವುದರಿಂದ ಇನ್ನು ಜೀವಮಾನದಲ್ಲಿ ಅಂತಹ ಸಮಸ್ಯೆಗಳು ಬರುವುದಿಲ್ಲ. ಆದ್ರೆ ಒಂದು ವೇಳೆ ಈಗ ಸ್ತ್ರೀಯರಿಗೆ ಇನ್ನು ಮುಟ್ಟಿಗೆ 1 ದಿನ 2 ದಿನ ಇರುವಾಗ ಈ ನೋವುಗಳು ಮರುಕಳಿಸಲೂಬಹುದು. ಆಗ್ಲೇ ನಾವು ಒತ್ತಿಕೊಂಡ್ರೆ ಅದು ಒಂದು ಸಹಜ ಕ್ರಿಯೆಯ ತರ ಆ ಋತುಚಕ್ರ ನಡೆದು ಹೋಗ್ತದೆ. ಪ್ರಕೃತಿಯ ಒಂದು ಸಹಜ ಕ್ರಿಯೆಯಾಗಿ ನಡೆದು ಹೋಗುವಂತದ್ದು. ಇದು ಮುಟ್ಟಿನ ಬಗ್ಗೆ. ಎಲ್ಲ ಸಮಸ್ಯೆಗಳನ್ನು ನಾವು ಪರಿಹರಿಸಿಕೊಳ್ಳಬಹುದು.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹಾಗೆ ನಿಮ್ಮ ಮುಟ್ಟಿನ ಸಮಸ್ಯೆ, ಮಕ್ಕಳಾಗದಿರಲು ಅದಕ್ಕೆ ಏನು ಪರಿಹಾರ ಮಾಡಿಕೊಳ್ಬೋದು, ಹಾಗೆ ಮುಟ್ಟಲ್ಲಿ ಆಗುವಂಥ ಏರುಪೇರು, ಇದಕ್ಕೆಲ್ಲ ನೀವು ಪರಿಹಾರವನ್ನು ಕಂಡುಕೊಂಡ್ರಲ್ಲ. ಹಾಗೆ ಯಾವುದೇ ಹಣ ಖರ್ಚಿಲ್ಲದೆ ನೀವು ಮನೆಯಲ್ಲಿ ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ಅಕ್ಯುಪ್ರೆಷರ್ ಚಿಕಿತ್ಸೆ. ಹಾಗೆ ಅವರ ಫೋನ್ ನಂಬರ್ ಮತ್ತು ಆ ಚಿಕಿತ್ಸೆಗೆ ಬೇಕಾಗುವಂಥ ಕೆಲವು ಸಲಕರಣೆಗಳು ಕೂಡ ಉಂಟು ಅವರ ಜೊತೆ. ಹಾಗೆ ಅವರ ಫೋನ್ ನಂಬರ್ ಕೂಡ ಕೊಡ್ತೇನೆ ನಾನು, ನೀವು ಅವರನ್ನು ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಆಗ್ಬೋದು. ಹಾಗೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಹೃದಯಾಘಾತ, ಹಾರ್ಟ್ ಫೇಲ್ಯೂರು, ಹಾರ್ಟ್ ಅಟ್ಯಾಕ್ ಯಾವ ರೀತಿ ತಡೆಗಟ್ಬೋದು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ. ಹಾಗಾದರೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನಾಳೆ ಹೊಸ ವೀಡಿಯೋ ತರಿಸಿ ಮೆಚ್ಚಿಕೊಂಡು ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.